ಮದ್ದೂರಲ್ಲಿ ganesha ಮೆರವಣಿಗೆ ಮೇಲೆ ಕಲ್ಲು ತೂರಾಟ, ಅದೊಂದು ವರದಿ ಬಂದೈತೆ. ಇದೊಂದು ಪ್ರೀ ಪ್ಲ್ಯಾಂಡು ಅನ್ನೋದು ಒಂದಷ್ಟು ಅಂಶಗಳನ್ನ ಇರುವಂಥದ್ದು. ಎಸ್, ಏನಿದೆ ಅದರಲ್ಲಿ ಅಂತಂದರೆ ಉದ್ದೇಶಪೂರ್ವಕವಾಗಿಯೇ ಕಲ್ಲು ತೂರಾಟ ನಡೆಸಲಾಯಿತು ಅನ್ನೋ ಒಂದು ವರದಿ. ಮಂಡ್ಯ ಜಿಲ್ಲೆಯ ಮದ್ದೂರಿನಲ್ಲಿ ನಡೆದ ಕಲ್ಲು ತೂರಾಟ ಪ್ರಕರಣ ಪೂರ್ವ ನಿಯೋಜಿತ ಅನ್ನೋದು ತನಿಖೆಯಲ್ಲಿ ಒಂದಷ್ಟು ಅಂಶ ಬೆಳಕಿಗೆ ಬಂದಿದೆ. ಘಟನೆ ಆರ ಸಂಬಂಧ ಆರಂಭದಲ್ಲಿ ಇಪ್ಪತ್ತೆರಡು ಮಂದಿಯನ್ನ ಬಂಧಿಸಲಾಗಿತ್ತು. ಬಳಿಕ ಇಪ್ಪತ್ತೊಂಬತ್ತು ಮಂದಿಯನ್ನು ವಶಕ್ಕೆ ಪಡ್ಕೊಂಡಿರೋ ಅವರು ಸೇರ್ಕೊಂಡಾಗ ಇದೀಗ ಆರೋಪಿಗಳ ಸಂಖ್ಯೆ ಮೂವತ್ತೆರಡಕ್ಕೆ ಏರಿಗಿದ್ದು ಪೊಲೀಸರಿಂದ ತನಿಖೆ ಮುಂದುವರೆದಿದೆ. ತನಿಖೆ ವೇಳೆ ಆರೋಪಿಗಳು ಸ್ಫೋಟಕ ವಿಷಯ ಬಾಯ್ಬಿಟ್ಟಿದ್ದಾರೆ. ಸ್ವಾಮಿ ಎಂಬುವರ ನೇತೃತ್ವದಲ್ಲಿ ಕೂರಿಸಿದ ganesha ಮೂರ್ತಿ ಮೇಲೆ ಕಲ್ಲು ತೂರಲು ಪೂರ್ವ ಯೋಜನೆ ಮಾಡಲಾಗಿತ್ತಂತೆ. ಆದರೆ ಟಾರ್ಗೆಟ್ ಮಾಡಿದ್ದ ganesha ಮೆರವಣಿಗೆಯ ಬದಲು ಬೇರೆ ಮೆರವಣಿಗೆಯ ಮೇಲೆ ಕಲ್ಲು ತೂರಾಟ ನಡೆಸಿರೋದಾಗಿ ತಪ್ಪೊಪ್ಪಿಕೊಂಡಿದ್ದಾರೆ. ಇನ್ನು ಮದ್ದೂರು ಕಲ್ಲು ತೂರಾಟ ರಾಜಕೀಯ ದ್ವೇಷದ ಬಾಗಾನ ಅಥವಾ ಧಾರ್ಮಿಕ ಕಾರಣಗಳಿಂದ ಗಲಭೆ ಎಬ್ಬಿಸಲು ಮಾಡಿದ ಹುನ್ನಾರವ ಎಂಬುದರ ಬಗ್ಗೆ ತನಿಖೆ ನಡೀತಾ ಇದೆ. ಸೆಪ್ಟೆಂಬರ್ ಏಳರಂದು ಮದ್ದೂರಿನ ರಾಮ್ ರಹೀಂ ನಗರದಲ್ಲಿ ganesha ಮೆರವಣಿಗೆ ಮೇಲೆ ಮಸೀದಿ ಕಡೆಯಿಂದ ಕಲ್ಲು ತೂರಾಟ ಮಾಡಲಾಗಿತ್ತು. ಘಟನೆ ಖಂಡಿಸಿ ಹಿಂದೂ ಸಂಘಟನೆಗಳು ಪ್ರತಿಭಟನೆ ಮಾಡಿದ್ವು. ಜೊತೆಗೆ ಬಿಜೆಪಿಗರು ಕೂಡ ಸಾಥ್ ಕೊಟ್ಟಿದ್ರು. ಹಿಂದೂ ಫೈರ್ ಬ್ರ್ಯಾಂಡ್ ಬಸನಗೌಡ ಪಾಟೀಲ್ ಯತ್ನಾಳ್ ಕೂಡ ಮದ್ದೂರಿಗೆ ಬಂದಿದ್ರು. J D S B J P ಎಲ್ಲ ಸೇರ್ಕೊಂಡು ಕಾಂಗ್ರೆಸ್ ಅವರು, ಯಾಕೆ ಅಂದರೆ ಮದ್ದೂರಿನ M L A Uday Gowda ಅಂತ Congress M L A Uday Gowda ಜೊತೆ ಗಟ್ಟಿಯಾಗಿ ನಿಂತಿದ್ದು ಸಿಪಾಯಿ ಶ್ರೀನಿವಾಸ್. ಅವತ್ತು ಮದ್ದೂರಿನ ಪ್ರತಿಭಟನೆಯಲ್ಲಿ ಕೇಸರಿ ಶಾಲ ಹಾಕೊಂಡು ನಿಂತ್ಕೊಂಡಿದ್ದು ಕೂಡ ಸಿಪಾಯಿ ಶ್ರೀನಿವಾಸ್. Not only ಬರೀ ಅದ್ಯಾವುದೋ ಪ್ರತಿಭಟನೆ ಬರೀ ಬಿ ಜೆ ಪಿಯವ್ರು ಮಾಡೋರು ದಳದವ್ರು ಮಾಡೋರು ಅಂತಲ್ಲ, ಸಮಸ್ತ ಹಿಂದೂ ಸಮುದಾಯ ಅವತ್ತು ಅನ್ಲೈಕ್ ಹಿಂದೂ ಮುಸ್ಲಿಂ ಅನ್ನೋ ರೀತಿಯ ಸಂಘರ್ಷ ಆಗಿತ್ತು. ಅವತ್ತಿನ ಪ್ರತಿಭಟನೆಯಲ್ಲಿ ಕದಲೂರು ಉದಯಗೌಡರ ಪಕ್ಕಾ ಬೆಂಬಲಿಗ ಜೊತೆಗೆ ನರೇಂದ್ರ ಮೋದಿ ಅಭಿಮಾನಿ, ಸಂಘ ಪರಿವಾರದ ನಾಯಕ ಆದರೂ ಕೂಡ ಅವ್ರು ಕಾಂಗ್ರೆಸ್ ನಾಯಕ ಉದಯಗೌಡ ಜೊತೆ ಗುರುತಿಸ್ಕೊಂಡಿದ್ರು. ಆದರೆ ಪ್ರತಿಭಟನೆಯಲ್ಲಿ ಅವತ್ತು ಸಿಪಾಯಿ ಶ್ರೀನಿವಾಸ್ ಕೂಡ ಭಾಗಿಯಾಗಿದ್ದರು. ಯಾಕಂದರೆ ಕೇಸರಿ ಶಾಲನ್ನ ಬರೀ ಬಿ ಜೆ ಪಿಯವರಲ್ಲ, ಬಿ ಜೆ ಪಿ ಅಲ್ಲಿ ಮೊನ್ನೆ ಎಲೆಕ್ಷನ್ ಮೂವತ್ತು ಸಾವಿರ ಓಟ್ ತಗೊಂಡಿದೆ. ಬಟ್ ಜಾತ್ಯತೀತ ಜನತಾದಳ, ಬಿ ಜೆ ಪಿ ಜೊತೆಗೆ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ನಾವು ಹಿಂದೂ ಅಂತ ಹೇಳ್ಕೊಳ್ಳುವಂಥವ್ರು ಕೂಡ ಅದ್ರಲ್ಲಿ ಭಾಗಿಯಾಗಿರು. ಅದಕ್ಕೆ ಎಕ್ಸಾಂಪಲ್ ಸಿಪಾಯಿ ಶ್ರೀನಿವಾಸ್. ಸೊ ಹಾಗಾಗಿ ಅದೊಂಥರ ವಿಚಿತ್ರ ಕತೆ ಮದ್ದೂರ್ದು. ಈಗೇನು ಪೂರ್ವ ನಿಯೋಜಿತ ಅನ್ನೋದಿದೆ, ಮಾ ಮಾಡಿದುಣ್ಣೋ ಮಾರಾಯ ಅಂತ ಮಾಡಿದವ್ರು ಅನುಭವಿಸ್ತಾರೆ. ಎಲ್ಲಿ ಫಿಫ್ಟಿ ಫಿಫ್ಟಿ ಇರುತ್ತಲ್ಲ ಅಲ್ಲಿ ನಡೀತಾ ಇರುತ್ತೆ ಜಿದ್ದಾ ಜಿದ್ದಿ. ಹಳೆ ಮೈಸೂರು ಭಾಗದಲ್ಲಿ ಈ ಸಂಘರ್ಷಗಳೇ ಇರಲಿಲ್ಲ, ಸಂಘರ್ಷಗಳಿಲ್ಲ. ಲಾಸ್ಟ್ ಮ ಇರೋ ನಾಗಮಂಗಲ ಮತ್ತು ಕೆರೆಗೋಡು ಗಲಾಟೆ ಇವೆಲ್ಲ ಯಾಕೆ ಹಿಂಗಿತ್ತು ಅಂದರೆ ಇದನ್ನು ಹೇಳಲೇಬೇಕು ಇವತ್ತು ನಾನು. ಕರಾವಳಿ ಭಾಗದಲ್ಲಿ ಯಾವಾಗಲೂ ಹಿಂದೂ ಮುಸ್ಲಿಂ ಸಂಘರ್ಷ ಇರೋದು. ಹಳೆ ಮೈಸೂರು ಭಾಗಕ್ಕೆ ಹಿಂದೂ ಮುಸ್ಲಿಂ ಮುಸ್ಲಿಂ ಸಂಘರ್ಷ ಆಗದೆ ಇರೋ ಕಾರಣ ಅಂದರೆ ಜೆ ಡಿ ಎಸ್. ಇವಾಗ ಕಾಮೆಂಟ್ ಬೇರೆ ಏನಾರು ಹಾಕೊಳ್ಳಿ. ಯಾವ ಕಾರಣಕ್ಕೆ ಅಂದರೆ ಒಂದು ಹತ್ತು ಜನ ಇಪ್ಪತ್ತು ಜನ ಕೂತಿರೋ ಒಂದು ಹತ್ತು ಜನ ಕಾಂಗ್ರೆಸ್ಸರು, ಒಂದು ಹತ್ತು ಜನ ಜೆ ಡಿ ಎಸ್ ಅವ್ರು ಕೂತಿದ್ದಾಗ ಯಾರೋ ಒಂದು ಮೂರು ಜನ ಬಿ ಜೆ ಪಿ ಅವ್ರು ಬಂದು ಏ ಸಾಬ್ರು ಸರಿ ಇಲ್ಲ ಅವರೆಲ್ಲ ಅಂತಂದ್ರೆ ಐ ಮುಚ್ಕೊಂಡೋಗಿ ನೀನು ಹಿಂಗೆ ಹೇಳೋರು ಜನ, ಲೇ ನಡಿಲ್ಲ ನಾವು ಚೆನ್ನಾಗಿದ್ದೀವಿ ಅಂತ. ಯಾಕೆಂದರೆ ವೋಟ್ ಪಾಲಿಟಿಕ್ಸ್ ಇಲ್ಲಿ ಮುಸ್ಲಿಮ್ಸು ದಳಕ್ಕೂ ಓಟ್ ಹಾಕರು, ಕಾಂಗ್ರೆಸ್ಗೂ ಓಟ್ ಹಾಕರು.
ಆಗ ಬಿ ಜೆ ಪಿಯವರು ಏನೇ ಬಂದರೂ ಅದು ನಡೀತಿರ್ಲಿಲ್ಲ. ಯಾವಾಗ ಅಲ್ಪಸಂಖ್ಯಾತ ವೋಟ್ ಬ್ಯಾಂಕ್ ಓಲ್ಡ್ ಮೈಸೂರು ದಳಕ್ಕೂ ಆಗ್ತೆ ನೇರವಾಗಿ ಕಾಂಗ್ರೆಸ್ ಪಾಕೆಟ್ಗೆ ಹೋಗಕ್ಕೆ ಬೀಳಕ್ಕೆ ಶುರುವಾಯಿತು. ಚನ್ನಪಟ್ಟಣ ಬೈ ಎಲೆಕ್ಷನ್ ಟೈಮಲ್ಲೂ ಅಷ್ಟೇ ಹತ್ತರಿಂದ ಹದಿನಾಲ್ಕು ಮುಸಲ್ಮಾನ ವಾರ್ಡ್ಗಳಲ್ಲಿ ಒಂಬೈನೂರು ಓಟ್ ಇದ್ರೆ ಒಂಬೈನೂರು ಓಟು ಕಾಂಗ್ರೆಸ್ಗೆ, ಜೆ ಡಿ ಎಸ್ ಒಂದು ಎರಡು ಮೂರು ಜೀರೋ ಎಡವಟ್ಟಾಗಿ ಬಿದ್ದಿರೋ ಅಥವಾ ಎಲ್ಲ ಒಂದು ಎರಡು ಹಿಂದೂ ಮನೆ ವೋಟರ್ಸ್ ಇರೋರು ಅಷ್ಟೇ. ಸೊ ಈ ಥರ ಮುಸಲ್ಮಾನ ಓಟ್ಗಳೆಲ್ಲ ನೈಂಟಿ ನೈನ್ ಪರ್ಸೆಂಟ್ ಯಾವಾಗ ಒಂದು ಪಾರ್ಟಿಗೆ ಬೀಳೋಕೆ ಶುರುವಾಯಿತು, ಕರೆಕ್ಟು ಬಿ ಜೆ ಪಿ ಅವರೊಳಗೆ ಕರೆಕ್ಟು ಅಂತ ದಳದವರು ಕೇಸರಿ ಶಾಲ ಹಾಕೊಂಡು ಜೈ ಶ್ರೀರಾಮನ ಶುರುವಾದರು. ಜೈ ಶ್ರೀರಾಮನ ಶುರುವಾದರು. ಅಲ್ಲಿವರೆಗೂ ಹಳೆ ಮೈಸೂರಿನ ಸೌಹಾರ್ದತೆ ಕರೆಕ್ಟಾಗೇ ಇತ್ತು. ಯಾವಾಗ ಒಂದು ಸಮುದಾಯ ಒಂದು ಪಾರ್ಟಿ ಕಡೆ ಗುರುತಿಸ್ಕೊಳ್ಳೋಕೆ ಶುರುವಾಯಿತು, ಅಲ್ಲಿವರೆಗೆ ಸುಮ್ಮನಿರಪ್ಪ ಗಲಾಟೆ ಬೇಡ ಯಾವುದೂ ಇಲ್ಲ ಅಂತ ಬಿ ಜೆ ಪಿಯವ್ರಿಗೆ ಬೈತಿರು ದಳದವರು, ನೀವು ಸರಿ ಇಲ್ಲ ಅಂತ. ಯಾಕಂದರೆ ಮುಸ್ಲಿಮ್ಸ್ ಅವ್ರಿಗೂ ಬೇಕಾಗಿತ್ತು, ಇವ್ರಿಗೂ ಬೇಕಾಗಿತ್ತು. At the same time Mandya ವಿಧಾನಸಭಾ ಕ್ಷೇತ್ರ ಕಳೆದ ಬಾರಿ ಹಾಲಿ ಎಮ್ ಎಲ್ ಎ ಗಣಿಗ ರವಿಕುಮಾರ್ ನಾವು ಸೋತೆ ಅಂತ ಬೆಂಗಳೂರು ಕಡೆ ಹೊರಟಾಗ ಮುಸಲ್ಮಾನ ಏರಿಯಾ ಕೌಂಟಿಂಗ್ ಬಂದಾಗ ರಾಮ್ ರಾಮಚಂದ್ರ ಮುಂದೆ ಇದ್ದಿದ್ದು, ಬಟ್ ಆ ಏರಿಯಾ ಬಂದಾಗ ಸಾಲಿಡ್ ವೋಟ್ ಕಾಂಗ್ರೆಸ್ಗೆ ರವಿಕುಮಾರ್ ಗೆದ್ರು. ಸೇಮ್ ಕತೆ ರಾಮನಗರ, ಚನ್ನಪಟ್ಟಣ ಅಂದರೆ ಮುಸಲ್ಮಾನ ಪ್ರಾಬಲ್ಯದ ವಾರ್ಡ್ಗಳೆಲ್ಲ ಎಲ್ಲ ಕಡೆ ವೋಟ್ ಯಾವಾಗ ಒಂದು ಸೈಡ್ ಹೋಗೋಕೆ ಶುರುವಾಯಿತು, ಅಲ್ಲಿವರೆಗೂ ಮುಸ್ಲಿಮ್ಸ್ ನಮಗೂ ವೋಟ್ ಹಾಕ್ತಾರೆ ಅನ್ನೋ ಭಾವನೆಯಲ್ಲಿ ದಳದವ್ರು ಇದ್ರು. ಹಾಗಾಗಿ ಗಲಾಟೆ ಗದ್ದಲ ಆಗಕ್ಕೆ ಚಾನ್ಸಸ್ ಇರಲಿಲ್ಲ. ಈಗ ನೇ ಇವ್ರು ನಮ್ಗೆ ಹೆಂಗಿದ್ರು ವೋಟ್ ಹಾಕಲ್ಲ ಕಣ ಇವರು, ಕರೆಕ್ಟ್ ಬಿ ಜೆ ಪಿಯವ್ರು ಹೇಳೋದು ಅನ್ನೋ ಥರ ಇವರು ಜೈ ಶ್ರೀರಾಮ್ ನಾನು ಹಿಂದೂ ಅನ್ನೋಕ್ಕೆ ದಳದವ್ರು ಕೋರ ಕೋರಸಲ್ಲಿ ಈಗ because of ಮುಸಲ್ಮಾನ ವೋಟ್ಗಳು ಕಾಂಗ್ರೆಸ್ ಕಡೆ ಒಂದು ಸೈಡ್ ಹೋಗಕ್ಕೆ ಶುರುವಾದಂಥ ಪರಿಣಾಮ ದಳದವ್ರು ಕೇಸರಿ ಶಾಲ ಹಾಕಕ್ಕೆ ಶುರುವಾದರು. ಇದು ಕಥೆಯಲ್ಲಿ ಇದು ಇದು ಆರಂಭ ಇಲ್ಲ. ನಾವು ಯಾವಾಗಲೂ ಯಾಕಂದರೆ ಎರಡೂ ಕಡೆ ಇದ್ದಾಗೆಲ್ಲ ಒಂದು ಸೈಡ್ ಸೇರಿದಾಗ ಅದು ಆಪೋಸಿಟ್ ಹಿಂಗೆ ಆಗೋದು ಸಂಘರ್ಷ. ಯಾಕಂದರೆ ಹಳೆ ಮೈಸೂರು ಭಾಗದಲ್ಲಿ ಇದು ಒಳ್ಳೆಯ ಬೆಳವಣಿಗೆ ಅಲ್ಲ. ನೀವು ಬಿ ಜೆ ಪಿ ಜೊತೆ ಸೇರ್ಕೊಂಡ್ರಿ ದಳದವ್ರು, ಆ ಕಾರಣಕ್ಕೆ ನಾವು ಕಾಂಗ್ರೆಸ್ಗೆ ಓಟ್ ಹಾಕ್ತೀವಿ ಅನ್ಕೊಂಡೋದ್ರೆ ಇವರೆಲ್ಲ ಮತ್ತೆ ಅವ್ರ ಜೊತೆನೇ ಸೇರ್ಕೋತಾರೆ. ಬರೀ ಬಿ ಜೆ ಪಿ ಜೊತೆ ಮೈತ್ರಿ ಮಾಡ್ಕೊಂಡಿದ್ರು, ಈಗ ಸಂಪೂರ್ಣ ಬೆರ್ತೋಗ್ಬಿಟ್ಟವ್ರೆ. ಹಾಲು ಜೇನು ಬೆರೆತಂತೆ ಜೆ ಡಿ ಎಸ್ ಅವ್ರು ಬೆರ್ತೋಗ್ಬಿಟ್ಟವ್ರೆ. ಆ ಮದ್ದೂರ್ಲ ಆ ಕೇಸರಿ ನೋಡಿದ್ರಲ್ಲ, ಅದು ಬಿ ಜೆ ಪಿ ಅವರಲ್ಲ, ಜೆ ಡಿ ಎಸ್ನಲ್ಲಿರ್ತಕ್ಕಂಥ ಹಿಂದುತ್ವ ಅನ್ನೋದೀಗ ಅರಿಯಾಗಿ ಶುರುವಾಗೈತೆ. ಅದರ ಪರಿಣಾಮ ಹಿಂಗೆ ಹೋಗ್ತಾ ಐತೆ. ಯಾಕೆಂದರೆ ಕೆರಗೋಡು ಧ್ವಜ ಗಲಾಟೆ ನಂತರ ನಾಗಮಂಗಲ ಗಲಾಟೆ, ಮದ್ದೂರು ಗಲಾಟೆ, ಇದು ಇಲ್ಲಿಗೆ ನಿಲ್ಲುತ್ತೆ ಅನ್ನೋದು ಸುಳ್ಳು. ಯಾಕೆ ಅಂತಂದರೆ ಈ ಬೆಳವಣಿಗೆ ಆ ಸಂಘರ್ಷಕ್ಕೆ ನಾಂದಿ ಆಡ್ಬಿಟ್ಟಿದ್ರೆ ಅದು ಹೋಗ್ತಾ ಇದೆ. ಕಾರಣ ಎಷ್ಟೇ, ಒಂದು ಸಮುದಾಯ ಒಂದು ಕಡೆ ವೋಟಿಂಗ್ ಯಾವಾಗ ಪ್ಯಾಟರ್ನ್ ಶುರುವಾಯಿತು, ಅದರ ಬದಲಾವಣೆ ಶುರುವಾಯಿತು. ನಾನು ಆ ಭಾಗದವನಾಗಿ ಅದು ಅದು ಏನು ಎತ್ತ ಅಂತ ಗೊತ್ತಿರೋ ಕಾರಣಕ್ಕೆ ಹೇಳ್ತಿರೋ. ಸೊ ಇದು ಸಂಘರ್ಷ. ಎಸ್, ತಾವೇನು ಹೇಳ್ತೀರಿ ಬಗ್ಗೆ ಕಾಮೆಂಟ್ ಮಾಡಿ. ಧನ್ಯವಾದ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.